ಪೆನ್ ಡ್ರೈವ್ ಪ್ರಕರಣ ನಮ್ಮ ಕುಟುಂಬವನ್ನ ಮುಗಿಸುವಂತ ಹುನ್ನಾರ ಅಂಥೇಳಿ ಕಾಂಗ್ರೆಸ್ ನಾಯಕರ ವಿರುದ್ಧ ಮಾಜಿ ಸಿಎಂ hd kumaraswamy ಆಕ್ರೋಶವನ್ನು ಹೊರಹಾಕಿದ್ದಾರೆ. ಪೆನ್ ಡ್ರೈವ್ ಪ್ರಕರಣ ನಮ್ಮ ಕುಟುಂಬ ಮುಗಿಸುವ ಹುನ್ನಾರ ನಡೆದಿದೆ. ಪೆನ್ ಡ್ರೈವ್ ಸೂತ್ರಧಾರಿ ಇದ್ದಾರೆ, ಮಾರುಕಟ್ಟೆಗೆ ವಿಡಿಯೋ ಬಿಟ್ಟಿದ್ದಾರೆ. ಪೆನ್ ಡ್ರೈವ್ ವಿಡಿಯೋ ಸರ್ಕ್ಯುಲೇಷನ್ ಮಾಡಿದ್ದು ಅಪರಾಧ ಅಲ್ವಾ ಅಂತ ಪ್ರಶ್ನೆಯನ್ನ ಮಾಡಿದರು. ಸೊ ಕಾಂಗ್ರೆಸ್ ವಿರುದ್ಧ ಮಾಜಿ ಸಿಎಂ hd kumaraswamy ಈ ರೀತಿಯಾಗಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಆತ ಮಾಡಿದ್ದು ತಪ್ಪೇ, ಓಕೆ, ಆದರೆ ಇದನ್ನ ಬಹಿರಂಗಪಡಿಸಿದ್ದು ತಪ್ಪಲ್ವಾ ಅಂತೇಳಿ. ಪೆನ್ ಡ್ರೈವ್ ಪ್ರಕರಣ ಇದೆಯಲ್ಲ, ಅದು ನಮ್ಮ ಕುಟುಂಬವನ್ನ ಮುಗಿಸುವಂತ ಹುನ್ನಾರ ಅಂತೇಳಿ ಬಹಳ ಗಂಭೀರ ಆರೋಪವನ್ನ kumaraswamy ಮಾಡಿದ್ದಾರೆ. ಪೆನ್ ಡ್ರೈವ್ ಸೂತ್ರಧಾರಿ ಇದ್ದಾರೆ, ಮಾರುಕಟ್ಟೆಗೆ ವಿಡಿಯೋವನ್ನು ಬಿಟ್ಟಿದ್ದಾರೆ ಅಂತೇಳಿ. ಆದರೆ ಪೆನ್ ಡ್ರೈವ್ ವಿಡಿಯೋ ಸರ್ಕ್ಯುಲೇಷನ್ ಮಾಡಿದ್ದಿದೆಯಲ್ಲ, ಅದು ಅಪರಾಧ ಆಗಲ್ವಾ ಅಂತೇಳಿ ಅವರ ವಿರುದ್ಧ ಯಾವ ಕ್ರಮವನ್ನು ತೆಗೆದುಕೊಂಡಿದ್ದೀರಿ ಅಂತ ಪ್ರಶ್ನೆಯನ್ನು ಹಾಕ್ತಾ ಇದ್ದಾರೆ. ಆತ ಮಾಡಿದ್ದು ತಪ್ಪೇ ಆದಲ್ಲಿ ಆತನಿಗೆ ಶಿಕ್ಷೆ ಆಗಲಿ, ಆದರೆ ಬಹಿರಂಗವಾಗಿ ಆ ಪೆನ್ಡ್ರೈವನ್ನು ಹಂಚಿಕೆ ಮಾಡಿದ್ರಲ್ಲ, ಅದು ತಪ್ಪಲ್ವಾ ಅಂತೇಳಿ. ಹೆಣ್ಣು ಮಕ್ಕಳ ಚಿತ್ರವನ್ನು ಅಥವಾ ಅವರ ಫೋಟೋವನ್ನು ಬ್ಲರ್ ಮಾಡದೆ ಬಿಟ್ಟಿದ್ದೀರಲ್ಲ, ಅವರಿಗೆ ಏನು ನ್ಯಾಯ ಅಂತೇಳಿ. ನೀವೇನು ನ್ಯಾಯ ಕೊಡಿಸ್ತೀರಿ ಅವರಿಗೆ? ಸರ್ಕಾರದಿಂದ ಏನು ಕೊಡಲಿಕ್ಕೆ ಸಾಧ್ಯ? ಇದನ್ನೆಲ್ಲ ಸರಿಪಡಿಸ್ತೀರಾ ನೀವು? ನಾಲ್ಕು ಗೋಡೆಗಳ ಮಧ್ಯೆ ನಡೆದಿದ್ದು, ಆದರೆ ಇದನ್ನ ಬೀದಿಗೆ ತಂದಿದ್ದು ನೀವೇ ತಾನೇ. ಗೃಹ ಸಚಿವರು, ಮುಖ್ಯಮಂತ್ರಿಗಳು ಇದಕ್ಕೆ ಉತ್ತರವನ್ನು ನೀಡಬೇಕು ಅಂತೇಳಿ kumaraswamy ಪ್ರಶ್ನೆಗಳ ಮೇಲೆ ಪ್ರಶ್ನೆಯನ್ನು ಹಾಕಿದ್ದಾರೆ. ಇದಕ್ಕೆ ಉತ್ತರ ಅವರು ಕೊಡಬೇಕು. ಸೊ ಹೆಣ್ಣು ಮಕ್ಕಳ ಚಿತ್ರವನ್ನು ಅಥವಾ ಅವರ ವಿಡಿಯೋ ಏನಿದೆ ಅಥವಾ ಫೋಟೋ ಏನಿದೆ ಅದನ್ನು ಅಟ್ಲೀಸ್ಟ್ ಬ್ಲರ್ ಮಾಡಬೇಕಾಗಿತ್ತು. ಸೊ ಬ್ಲರ್ ಮಾಡದೆ ಬಿಟ್ಟಿದ್ರಲ್ಲ, ಸೊ ಅವರಿಗೆ ಏನು ನ್ಯಾಯ ಕೊಡ್ತೀರಿ ನೀವು, ಯಾವ ರೀತಿಯಾಗಿ ನ್ಯಾಯ ನೀಡ್ತೀರಿ ಅಂತೇಳಿ, ಸರ್ಕಾರದಿಂದ ಏನು ಕೊಡಲಿಕ್ಕೆ ಆಗುತ್ತೆ, ಏನು ಕೊಡಲಿಕ್ಕೆ ಸಾಧ್ಯ ಅಂತ ಇದನ್ನೆಲ್ಲ ಸರಿಪಡಿಸ್ತೀರಾ ನೀವು ಅಂತೇಳಿ ಪ್ರಶ್ನೆಯನ್ನು ಹಾಕಿದ್ದಾರೆ. ಇದು ನಾಲ್ಕು ಗೋಡೆಗಳ ಮಧ್ಯೆ ನಡೆದಿದ್ದು, ಎಷ್ಟೇ ಗೋಡೆಗಳ ಮಧ್ಯೆ ನಡೆದಿರಲಿ ತಪ್ಪು ತಪ್ಪೇ ಅಲ್ವಾ? ನಾಲ್ಕು ಗೋಡೆನೋ ಆರು ಗೋಡೆನೋ ಎರಡು ಗೋಡೆನೋ ಅದು ಬಿಟ್ಟಾಕೋಣ, ಬಟ್ ಆಗಿದ್ದು ನಿಜ. ಸೊ ಇದು ತಪ್ಪಲ್ವಾ? ನಾಲ್ಕು ಗೋಡೆಗಳ ಮಧ್ಯೆ ನಡೆದಿದ್ದನ್ನು ನೀವು ಬಹಿರಂಗ ಯಾಕೆ ತಂದ್ರಿ ಅಂತೇಳಿ kumaraswamy ಅವರ ಪ್ರಶ್ನೆ. ಇದನ್ನು ಬೀದಿಗೆ ತಂದಿದ್ದು ನೀವೇ ತಾನೇ ಅಂತೇಳಿ, ಬಟ್ ಮಾಡಿದ್ದು ತಪ್ಪಲ್ವಾ? ನೋಡಿ, ಬೆಳೆದಂತಹ ಮಕ್ಕಳು ಪ್ರತಿ ವಿಚಾರದಲ್ಲಿ ತಂದೆ ತಾಯಿಗೆ ಕೇಳಿ ಮಾಡ್ತಾರಾ ಅಂಥೇಳಿ ಪ್ರಶ್ನೆಯನ್ನು ಹಾಕಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಮಗ ಕೂಡ ವಿದೇಶಕ್ಕೆ ಹೋದ್ರಲ್ವಾ, ದುರ್ಘಟನೆ ನಡೀತು ಆವಾಗ ಯಾವ ಕಾರ್ಯಕ್ರಮಕ್ಕೆ ಹೋಗಿದ್ರು? ಇವರ ಮಗನ ಜೊತೆ ಯಾರ ಜೊತೆ ಹೋಗಿದ್ರು? ಇವರ ಮಗ ಯಾರ ಜೊತೆ ಹೋಗಿದ್ರು ಅಂತೇಳಿ, ಎಷ್ಟು ಜನ ಇದ್ರು? ಪರ್ಮಿಷನ್ ತೆಗೆದುಕೊಂಡಿದ್ರಾ? ಯಾಕೆ ಅದನ್ನು ಮುಚ್ಚಿಟ್ರು? ಹಾಗಿದ್ರೆ ಪರ್ಮಿಷನ್ ಕೊಟ್ಟು ಇವರೇ ಕಳಿಸಿದ್ರಾ ಅಂತೇಳಿ ಪ್ರಶ್ನೆಯನ್ನು ಹಾಕಿದ್ದಾರೆ. ಅಂದರೆ ಸಿದ್ದರಾಮಯ್ಯನವರ ಮಗ ಈ ಹಿಂದೆ ಏನು ಘಟನೆ ಆಯ್ತಲ್ಲ, ಆ ಘಟನೆಯನ್ನು ಕೂಡ ಇಲ್ಲಿ ಮೆಲುಕು ಹಾಕ್ತಾ ಇದ್ದಾರೆ.
ಅಂದರೆ ಬೆಳೆದಂತಿರೋ ಮಕ್ಕಳು, ಅಂದರೆ ಈ ಹಿಂದೆ CM ಸಿದ್ದರಾಮಯ್ಯನವರು ಮಕ್ಕಳು ಮಾತು ಕೇಳಲ್ಲ ಅಂದರೆ ನೀವು ಹೇಗೆ ಮೇಂಟೈನ್ ಮಾಡ್ತೀರಿ ಅದೇನೋ ಸ್ಟೇಟ್ಮೆಂಟ್ಗಳು ಬರ್ತವೆ. ಸೊ ಇದೆಲ್ಲ ಗೊತ್ತಿರಲಿಲ್ವಾ ಫ್ಯಾಮ್ಲಿಗೆ ಅಂತೇಳಿ. ಸೊ ಹಾಗಾಗಿ kumaraswamy ಅವರು ಹೇಳ್ತಾ ಇರುವಂಥದ್ದು, ಬೆಳೆದಂಥ ಮಕ್ಕಳು ಪ್ರತಿ ವಿಚಾರವನ್ನು ತಂದೆ ತಾಯಿಗೆ ಕೇಳಿ ಮಾಡ್ತಾರಾ ಅಂಥೇಳಿ ಒಂದು ಪ್ರಶ್ನೆ. CM ಸಿದ್ದರಾಮಯ್ಯನವರ ಮಗ ಕೂಡ ವಿದೇಶಕ್ಕೆ ಹೋದ್ರಲ್ವಾ, ಆ ಟೈಮಲ್ಲಿ ದುರ್ಘಟನೆ ನಡೆಯಿತು. ಆ ಸಂದರ್ಭದಲ್ಲಿ ಯಾವ ಕಾರ್ಯಕ್ರಮಕ್ಕೆ ಹೋಗಿದ್ರು ಅವರು? ಇವರ ಮಗನ ಜೊತೆ ಯಾರ ಜೊತೆ ಹೋಗಿದ್ರು? ಇವರ ಮಗ ಯಾರ ಜೊತೆ ಹೋಗಿದ್ದ? ಎಷ್ಟು ಜನ ಇದ್ರು? ಅದೆಲ್ಲ ತನಿಖೆ ಯಾಕಾಗಿಲ್ಲ ಅಂಥೇಳಿ, ಪರ್ಮಿಷನ್ ತೆಗೆದುಕೊಂಡಿದ್ರ ಆ ಟೈಮಲ್ಲಿ ಅಂತೇಳಿ ಪ್ರಶ್ನೆಯನ್ನು ಹಾಕಿದ್ದಾರೆ. ಯಾಕೆ ಅದನ್ನು ಮುಚ್ಚಿಟ್ರು? ಹಾಗಿದ್ರೆ ಪರ್ಮಿಷನ್ ಕೊಟ್ಟು ಇವರೇ ಕಳಿಸಿದ್ರ? ಅದರ ಬಗ್ಗೆ ತನಿಖೆ ಯಾಕಾಗಿಲ್ಲ? ಸಾವಾಯಿತು, ಅದನ್ನು ಅಲ್ಲೇ ಮುಚ್ಚಾಕಿದ್ರು ಅಂತೇಳಿ. ಆ ಸಾವು ಯಾಕಾಯಿತು, ಏನಾಯಿತು ಅನ್ನೋದೇ ಗೊತ್ತಿಲ್ಲ ಅನ್ನೋದು kumaraswamy ಯವರ ವಾದ. ಈ ಪ್ರಜ್ವಲ್ ರೇವಣ್ಣ ಅವರ ಪೆನ್ಡ್ರೈವ್ ಪ್ರಕರಣ ಇದೆಯಲ್ಲ, ದಿನಕ್ಕೊಂದು ತಿರುವು ಟ್ವಿಸ್ಟ್ ಪಡೆದುಕೊಳ್ತಾ ಇದೆ. ಆರಂಭದಲ್ಲಿ ಕಾಂಗ್ರೆಸ್ ನಾಯಕರು ಆರೋಪ ಮಾಡಿದರು, kumaraswamy ಅವರು ಇದನ್ನು ಮಾಡಿದರು ಅಂತೇಳಿ. ಯಾಕೆಂದರೆ ಆರಂಭದಲ್ಲಿ kumaraswamy ಅವರು ಒಂದು ಪೆನ್ಡ್ರೈವನ್ನು ತೋರಿಸ್ತಾರೆ, ನನ್ನ ಹತ್ರ ಎಲ್ಲ ಇದೆ ಸ್ವಾಮಿ ಅಂತೇಳಿ. ಸೊ ಆ ಪೆನ್ಡ್ರೈವಲ್ಲಿ ಇರೋದು ಇವರೇ ಇರಬಹುದು ಅಂತೇಳಿ ಆ ರೀತಿಯ ಆರೋಪ. ತದನಂತರ ಇದ್ದಕ್ಕಿದ್ದಾಗೆ ಕಾರ್ತಿಕ್, ಆ ಪ್ರಜ್ವಲ್ ರೇವಣ್ಣ ಕಾರ್ ಡ್ರೈವರ್ ಕಾರ್ತಿಕ್ ಬರ್ತಾನೆ. ಅವನು ಇದ್ದಕ್ಕಿದ್ದಾಗೆ ಎಲ್ಲೋ ಇದ್ನ ಏನೋ ಗೊತ್ತಿಲ್ಲ, ವಿಡಿಯೋ ಮಾಡ್ತಾನೆ. ವಿಡಿಯೋ ಮಾಡಿ ಆತ ಹರಿಬಿಡ್ತಾನೆ, ನಂದು ತಪ್ಪಿಲ್ಲ ಇದರಲ್ಲಿ, ನಾನು ನನ್ನ ಹತ್ರ CD ಇದ್ದಿದ್ದು ನಿಜ, ಪೆನ್ಡ್ರೈವ್ ಇದ್ದಿದ್ದು ನಿಜ, ಬಟ್ ನಾನು ದೇವರಾಜೇಗೌಡರಿಗೆ ಕೊಟ್ಟೆ ಅಂತೇಳಿ. ತದನಂತರ ದೇವರಾಜೇಗೌಡರು ಸಿಕ್ಕಾಕಿಕೊಳ್ತಾರೆ. ದೇವರಾಜೇಗೌಡರು ಹೇಳ್ತಾರೆ DK Shivakumar ಅವರ ಕೈವಾಡ ಇದೆ ಅಂತೇಳಿ. DK Shivakumar ಅವರ ಕೈವಾಡ ಇದೆ ಅಂತ ಹೇಳಿದ ತಕ್ಷಣ ಆತ ಅರೆಸ್ಟ್ ಆಗ್ತಾನೆ. ಈ ರೀತಿ ಇದೆ. ಸೊ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಆಕ್ರೋಶವನ್ನು ಹೊರಹಾಕಿರುವಂಥದ್ದು kumaraswamy ಅವರು. ಈ ಪ್ರಕರಣ ಆಗಿದ್ದೇ ಆದಲ್ಲಿ ಕಾನೂನು ಶಿಕ್ಷೆ ಏನಾಗತ್ತೆ ಅದು ಆಗಲಿ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು, ಅದಕ್ಕೆ ಆಗಲಿ, ನಾನು ಡೇ ಒಂದಿಂದ ಹೇಳ್ತಾ ಇದ್ದೀನಿ ಅಂತ kumaraswamy ಅವರ ವಾದ. ಸೊ ನಾನು ಇವತ್ತು ಅಷ್ಟೇ ಅಲ್ಲ, ಡೇ ಒಂದಿಂದ ಅಂದರೆ ಈ ಪ್ರಕರಣ ಬೆಳಕಿಗೆ ಬಂದಾಗಿಂದ ನಾನು ಹೇಳ್ತಾ ಇದ್ದೀನಿ, ತಪ್ಪು ಮಾಡಿದವರು ಶಿಕ್ಷೆಯನ್ನು ಅನುಭವಿಸಲೇಬೇಕು, ಉಪ್ಪು ತಿಂದ ಮೇಲೆ ನೀರು ಕುಡಿಲೇಬೇಕು ಅಂತೇಳಿ. ಸೊ ಹಾಗಾಗಿ ಅವರಿಗೆ ಶಿಕ್ಷೆ ಆಗಲಿ. ಆದರೆ ಈ ಸಂತ್ರಸ್ತೆ ಮಹಿಳೆ ಅಥವಾ ಈ ಅನ್ಯಾಯಕ್ಕೆ ಒಳಗಾಗಿರುವಂಥ ಮಹಿಳೆಯರೇನಿದ್ದಾರಲ್ಲ, ಅಟ್ಲೀಸ್ಟ್ ಅವರ ಮುಖವನ್ನು, ಆ ವಿಡಿಯೋವನ್ನು ಬ್ಲರ್ ಮಾಡಬೇಕಾಗಿತ್ತು, ಆ ಕೆಲಸವನ್ನು ಮಾಡಬೇಕಾಗಿತ್ತು, ಅದು ತಪ್ಪೆ. ಇದರ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ, ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಜಪ್ಪ, ಈಗ kumaraswamy ನಿರಂತರವಾಗಿ ಪ್ರಶ್ನೆಗಳ ಮೇಲೆ ಪ್ರಶ್ನೆ, ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಏನಿದೆ ಇದರ ಬಗ್ಗೆ ಮತ್ತಷ್ಟು ಅಪ್ಡೇಟ್ಸ್ ಕೊಡೋದಾದ್ರೆ?
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ, ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಜಪ್ಪ, ಈಗ kumaraswamy ಅವರು ಮತ್ತೆ ಈಗ ಕಾಂಗ್ರೆಸ್ ನಾಯಕರ ವಿರುದ್ಧ, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸೊ ಈ ಪೆನ್ ಡ್ರೈವ್ ವಿಡಿಯೋ ವಿಚಾರವಾಗಿ, ಅಂದ್ರೆ ಸರ್ಕ್ಯುಲೇಷನ್ ಮಾಡಿದ ಅಪರಾಧ ಅಲ್ವಾ ಅಂತೇಳಿ.
ಹಲೋ
ರಾಜಪ್ಪ, ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ?
ಎಸ್ ಎಂ ಕುಮಾರ್, ಈಗೇನು ಈ ಒಂದು ಪ್ರಕರಣ ಇದೆ, ಪ್ರಕರಣವನ್ನ kumaraswamy ಅವರು ತೀರಾ ವೈಯಕ್ತಿಕವಾಗಿ ತೆಗೆದುಕೊಂಡಿರ್ತಿ ಕಾಣ್ತಾ ಇದೆ. ಇಡೀ ಒಂದು ಪ್ರಕರಣದಲ್ಲಿ kumaraswamy ಪದೇ ಪದೇ ಸರ್ಕಾರದ ಏನು ವೈಫಲ್ಯವನ್ನ ಅಥವಾ ಸಿದ್ದರಾಮಯ್ಯ ಮತ್ತು ಸಿದ್ದರಾಮಯ್ಯ ಮಗನ ಪ್ರಕರಣವನ್ನ ಉಲ್ಲೇಖ ಮಾಡ್ತಾ ಇದ್ದಾರೆ. kumaraswamy ಅವರು ಇಡೀ ಒಂದು ಪ್ರಕರಣವನ್ನ ಬಿಜೆಪಿ ಮತ್ತು ಏನು ಕಾಂಗ್ರೆಸ್, ಬಿಜೆಪಿ ಮತ್ತು ಜೆಡಿಎಸ್ ಆಗಿರುವಂತಹ ಡ್ಯಾಮೇಜ್ ಏನಿದೆ, ಡ್ಯಾಮೇಜ್ ನ ಅವರು ಕಾಂಗ್ರೆಸ್ ನಾಯಕರ ಮೇಲೆ ಹಾಕುವ ಮೂಲಕ ಈ ಆರೋಪದಿಂದ ತಪ್ಪಿಸ್ಕೊಂಡು ಇಡೀ ಒಂದು ಪ್ರಕರಣವನ್ನ ತಮ್ಮ ಕುಟುಂಬ ಮತ್ತು ಜೆಡಿಎಸ್ ನಿಂದ ಹೊರತಾಗಿ ನೀವು ಟ್ರೀಟ್ ಮಾಡ್ಬೇಕು ಅನ್ನೋ ರೀತಿ ಮಾತಾಡ್ತಾ ಇದ್ದಾರೆ. kumaraswamy ಮಾತುಗಳು ಕುಟುಂಬಕ್ಕಾಗಿರುವಂತ ಒಂದು ಡ್ಯಾಮೇಜ್ ಏನಿದೆ ಅಥವಾ ತಮ್ಮ ಒಂದು ಪಕ್ಷಕ್ಕಾಗಿರೋ ಡ್ಯಾಮೇಜ್ ಏನಿದೆ ಅದನ್ನ ಮೂಲವಾಗಿರಿಸ್ಕೊಂಡು ಸರ್ಕಾರ ಇರ್ಬೋದು ಅಥವಾ ಸರ್ಕಾರದಲ್ಲಿರುವಂತಹ ಪ್ರಮುಖ ನಾಯಕರುಗಳು ಇದನ್ನ ಬಳಸ್ಕೊಂಡು ನಮ್ಮನ್ನ ಹಡಿಯುವಂತ ಕೆಲಸ ಮಾಡಿದ್ದಾರೆ ಅಂತ ಅನ್ನೋದು ಆಕ್ರೋಶ ಪದೇ ಪದೇ ಅವರಲ್ಲಿ ಕಾಣ್ತಾ ಇದೆ. ನಿನ್ನೆ ಇತ್ತೀಚೆಗೆ ಟ್ವೀಟ್ ಅನ್ನ ಮಾಡಿದ್ರು. ಟ್ವೀಟ್ ಅಲ್ಲಿ ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಗ ರಾಕೇಶ್ ಅವರ ಏನು ಸಾವಿನ ಪ್ರಕರಣ ಇತ್ತು, ಆ ಪ್ರಕರಣವನ್ನು ಪರೋಕ್ಷವಾಗಿ ಉಲ್ಲೇಖ ಮಾಡಿ ನಾನು ಈ ರೀತಿ ಹೇಳಲಿಕ್ ಬರುತ್ತಾ ಅನ್ನೋದನ್ನ ಪರೋಕ್ಷವಾಗಿ kumaraswamy ಹೇಳಿದ್ದಾರೆ. ಹೇಳು ಪ್ರಕಟವಾಗಿ ಮಾಡೋ ಮೂಲಕ ಅವರ ಮನಸ್ಸಲ್ಲಿ ಎಷ್ಟು ಆಕ್ರೋಶವಿದೆ, ಎಷ್ಟು ಬೇಸರ ಇದೆ. ಏನು ಸಿಎಂ ಸಿದ್ದರಾಮಯ್ಯನವರ ಪುತ್ರ ವಿದೇಶಕ್ಕೆ ಹೋಗಿ ಅಲ್ಲಿ ಒಂದು ಅಮಲಿನ ಪಾರ್ಟಿಗೆ ಹೋಗಿ ಅಲ್ಲಿ ಸತ್ತಿದ್ದಾರೆ ಅಂತ ಅನ್ನೋದನ್ನ ಪರೋಕ್ಷವಾಗಿ ಉಲ್ಲೇಖ ಮಾಡೋ ಮೂಲಕ ಪ್ರಜ್ವಲ್ ರೇವಣ್ಣ ಪ್ರಕರಣವನ್ನ ಇವರು ಏನು ಅದರೇ ಸರಿಸಮಾನ ರೀತಿ ಟ್ರೀಟ್ ಮಾಡುವಂತ ಒಂದು ಕೆಲಸವನ್ನ kumaraswamy ಮಾಡ್ತಿರೋದು ನಿಜಕ್ಕೂ ಮೇಲ್ನೋಟಕ್ಕೆ ಒಂದ್ ರೀತಿ ಅಪಮಾನಕರ. ಮತ್ತು kumaraswamy ಅವರ ಘನತೆಗೆ, ಮಾಜಿ ಮುಖ್ಯಮಂತ್ರಿಯಾಗಿ kumaraswamy ಅವರ ರಾಜ್ಯಾಧ್ಯಕ್ಷರಾಗಿ ಅವ್ರು ಕೊಡ್ತಿರುವಂತ ಹೇಳಿಕೆ ಇರ್ಬೋದು, ಅವ್ರು ಮಾಡ್ತಿರುವಂತ ಟ್ವೀಟ್ ಇರ್ಬೋದು, ಅದು ಸಮರ್ಥನೀಯವಲ್ಲ. ಎರಡನೇದಾಗಿ ಪ್ರಜ್ವಲ್ ರೇವಣ್ಣನ ವಿದೇಶಕ್ಕೆ ಕಳಿಸಿದ್ ಯಾರು ಅಂತ ನನ್ನ ಪರ್ಮಿಷನ್ ತೆಗೆದುಕೊಂಡು ಹೋಗ್ಬೇಕಾ ಅಂತ ಅನ್ನೋ ಪ್ರಶ್ನೆಯನ್ನು ಪದೇ ಪದೇ ಎತ್ತಿದ್ದಾರೆ. ಅದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಗನನ್ನು ಹೋಲಿಕೆಯನ್ನು ಮಾಡ್ಕೊಂಡಿದ್ದಾರೆ. ಜೊತೆಗೆ ಈ ಘಟನೆಯನ್ನ ಯಾರು ಮಾಡಿದ್ರು, ಪರ್ಮಿಷನ್ ಯಾರು ಕೊಟ್ರು ಅಂತ ಅನ್ನೋ ಬಗ್ಗೆ ವಿಚಾರವನ್ನು ಮತ್ತೆ ಮತ್ತೆ ಪ್ರಸ್ತಾಪ ಮಾಡ್ತಾರೆ. ಮತ್ತು ಈ ಒಂದು ವಿಚಾರದಲ್ಲಿ ನಮ್ಮ ಕುಟುಂಬವನ್ನ ಪ್ಲಾನ್ ಅನ್ನ ಮಾಡ್ಕೊಂಡು ಪ್ರೀ ಪ್ಲಾನ್ ಮಾಡ್ಕೊಂಡು ಮುಗಿಸುವಂತ ಮತ್ತು ನಮ್ಮ ಕುಟುಂಬಕ್ಕೆ ಅಪಮಾನ ತಂದಿಡುವಂತ ಪ್ರಯತ್ನವನ್ನ ಮಾಡ್ತಿದ್ರೆ, ನೀವು ಈ ಪೆನ್ ಡ್ರೈವ್ ಅನ್ನ ಹಂಚಿಕೆ ಬರಂತವ್ರು ಇರ್ಬೋದು ಮತ್ತು ಆ ಪೆನ್ ಡ್ರೈವ್ ಅನ್ನ ರಾಜಕೀಯ ಬಳಕೆ ಮಾಡ್ಕೊಂಡವ್ರನ್ನ ಇದುವರೆಗೆ ಯಾಕೆ ನೀವು ಬಂಧಿಸಿಲ್ಲ ಅಂತ ಹೇಳ್ತಿದ್ರೆ, ಈಗಾಗಲೇ ಅವರು ಹೈಕೋರ್ಟ್ ನಲ್ಲಿ ಜಾಮೀನು ಅರ್ಜಿಯನ್ನು ಹಾಕೊಂಡ್ರೆ ಈಗಾಗಲೇ ಕಾರ್ತಿಕ್ ಅಂದ್ರೆ ಕಾರ್ತಿಕ್ ಅದನ್ನು ವಿಚಾರಣೆಗೂ ಹಾಜರಾಗಿ ಅಲ್ಲಿ ಜಿಲ್ಲಾ ಮಟ್ಟದಲ್ಲಿ ನ್ಯಾಯಾಲಯದಲ್ಲಿ ಅವರು ಬೇಲ್ ಅರ್ಜಿ ಹಾಕೊಂಡು ಬೇಲ್ ಅರ್ಜಿ ಕ್ಯಾನ್ಸಲ್ ಆಗಿ ಹೈಕೋರ್ಟ್ಗೆ ಅರ್ಜಿಯನ್ನು ಹಾಕೊಂಡಿದ್ದಾರೆ. ಆತನ ಅರೆಸ್ಟ್ ಮಾಡ್ಲಿಕ್ಕೆ ಪೊಲೀಸರು ಸಹ ಪ್ರಯತ್ನ ಮಾಡ್ತಿದ್ದಾರೆ. kumaraswamy ಅದನ್ನ ಪದೇ ಪದೇ ಪ್ರಶ್ನೆ ಮಾಡೋ ಮೂಲಕ ಈ ಪೆನ್ಡ್ರೈವ್ ಪ್ರಕರಣದಲ್ಲಿ ಹೆಣ್ಣು ಮಕ್ಕಳ ಮಾನ ಹರಾಜು ಮಾಡ್ತಾ, ಅಂದ್ರೆ ಪೆನ್ಡ್ರೈವ್ ಅನ್ನ ಹಂಚಿದವರೇ ಅಪರಾಧಿಗಳು ಅನ್ನೋ ರೀತಿ ಮತ್ತು ಅದರ ರಾಜಕೀಯ ಲಾಭವನ್ನು ಪಡೆಯುವಂತ ಪ್ರಯತ್ನ ಮಾಡಿದವರು ಅಪರಾಧಿಗಳು, ಪ್ರಜ್ವಲ್ ರೇವಣ್ಣ ಅಲ್ಲ ಅನ್ನೋ ರೀತಿ kumaraswamy ಮಾತನಾಡ್ತಿದ್ರು. ಮೇಲ್ನೋಟಕ್ಕೆ ನೋಡಿದ್ರೆ kumaraswamy ಅವರ ಏನು ಆಕ್ರೋಶದ ಪರಮಾವಧಿ ಮತ್ತು ತಮ್ಮ ಮತ್ತು ತಮ್ಮ ಕುಟುಂಬಕ್ಕೆ, ತಮ್ಮ ಪಕ್ಷಕ್ಕೆ ಆಗಿರುವಂತ ಡ್ಯಾಮೇಜ್ ಅನ್ನ ಅವರು ಸಹಿಸಿಕೊಳ್ಳಲು ಸಾಧ್ಯವಾಗತ್ತೆ ಈ ರೀತಿ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ನಿನ್ನೆನೂ ಸಹ ಪತ್ರಿಕಾಗೋಷ್ಠಿ, ನಿನ್ನೆ ಸಹ ಅವರು ಹೇಳಿಕೆಯನ್ನ ಕೊಟ್ಟಿದ್ರು, ಇಂದು ಸಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪದೇ ಪದೇ ಅದೇ ಹೇಳಿಕೆಯನ್ನ ಕೊಡ್ತಿದ್ರು ಹೊರತು ಅದರಿಂದ ಹೊರತಾಗಿ ಪ್ರಜ್ವಲ್ ರೇವಣ್ಣ ಕರೆಸುವಂತ ಪ್ರಯತ್ನವನ್ನು ಮಾಡ್ತಿಲ್ಲ. ದೇವೇಗೌಡರು ಒಂದು ತಿಂಗಳ ನಂತರ ಪತ್ರವನ್ನು ಬರೆದು ಎಲ್ಲಿದ್ದು ನೀವು ಇಲ್ಲಿ ಸರೆಂಡರ್ ಆಗಪ್ಪ ಪತ್ರವನ್ನು ಬರೆದು ಮನವಿಯನ್ನ ಮಾಡ್ಕೊಂಡಿದ್ದಾರೆ. ದೇವೇಗೌಡರು ಜೆಡಿಎಸ್ ರಾಷ್ಟ್ರೀಯ ಅಧ್ಯಕ್ಷರು, ಅವ್ರಿಗೆ ಆದೇಶ ಕೊಡುವಂತ ಅಧಿಕಾರ ಇದೆ. ಆದ್ರೆ ಅವ್ರು ಮನವಿಯನ್ನ ಮಾಡ್ತಾರೆ ಅಂತಂದ್ರೆ ಅಲ್ಲೂ ಸಹ ಮೊಮ್ಮಗನ ಪುತ್ರ ವ್ಯಾಮೋಹ ಕಂಡು ಬರ್ತಾ ಇದೆ. ಮಾಜಿ ಮುಖ್ಯಮಂತ್ರಿ HD kumaraswamy ಅವರು ಸಹ ಅವರು ಮನವಿ ಮಾಡ್ಕೊತಾರೆ, ನಾನು ಮನವಿಯನ್ನ ಮಾಡ್ತೇನೆ ಪ್ರಜ್ವಲ್ ಎಲ್ಲಿದ್ರು ಬಂದು ನೀನು ಬಂದು ಸರೆಂಡರ್ ಆಗಪ್ಪ ಅಂತ ಅವರು ಸಹ ಒಂದು ತಿಂಗಳ ನಂತರ. ಅಂದ್ರೆ ಇದೊಂದ್ ರೀತಿ ಪ್ರಜ್ವಲ್ ರೇವಣ್ಣ ಬಗ್ಗೆ ಗೌರವವನ್ನು ಇಟ್ಕೊಂಡು ಅಥವಾ ಪ್ರಜ್ವಲ್ ರೇವಣ್ಣ ಅಪರಾಧಿ ಅನ್ನೋ ಒಂದು ಮನಸ್ಥಿತಿಯಿಂದ ಹೊರಬಂದು ಅವರು ಒಬ್ಬ ಸಾಮಾನ್ಯ ಕಾರ್ಯಕರ್ತ, ಸಾಮಾನ್ಯ ವ್ಯಕ್ತಿ, ದೇವೇಗೌಡರ ಮೊಮ್ಮಗ, ಅವ್ನಿಗೆ ಇನ್ನೂ ಸಹ ಬಹಳ ಗೌರವ ಇದೆ ಅನ್ನೋ ರೀತಿ ಅವರು ಟ್ರೀಟ್ ಮಾಡುವಂತ ಪ್ರಯತ್ನ ಮಾಡ್ತಿರೋದು ಮೊದಲು ಮೂರ್ಖತನ. ಮತ್ತು ದೇವೇಗೌಡರು ಪ್ರಜ್ವಲ್ ರೇವಣ್ಣನ ಉದ್ದೇಶಿಸಿ ಯಾವ ರೀತಿ ಪತ್ರವನ್ನು ಬರೆದಿದ್ದಾರೆ, ಪ್ರಜ್ವಲ್ ರೇವಣ್ಣ ಎಲ್ಲಿದ್ದಾನೆ ಅಂತ ದೇವೇಗೌಡರು ಗೊತ್ತಾ? ಯಾವ ಮೂಲಕ ಅಂದ್ರೆ ಇಮೇಲ್ ಮೂಲಕ ಪತ್ರವನ್ನ ರವಾನಿಸಬೇಕು. ಅದರ ಬದಲಾಗಿ ಮಾಧ್ಯಮಗಳ ಮೂಲಕ ಪ್ರಕಟಣೆ ಮಾಡ್ತಾರೆ ಅಂತಂದ್ರೆ ಇದು ಕೇವಲ ಡ್ಯಾಮೇಜ್ ಕಂಟ್ರೋಲ್ ಮಾಡೋ ಪ್ರಯತ್ನ. kumaraswamy ಕೊಟ್ಟಿರುವಂತ ಹೇಳಿಕೆನೂ ಸಹ ಅದೇ ರೀತಿ ಆಗಿದೆ. ಇನ್ನೊಂದ್ ಕಡೆ ಅವ್ರು ಎಲ್ಲಿದ್ದಾರೆ ಅಂತ kumaraswamy ಗೊತ್ತಿಲ್ಲ, ದೇವೇಗೌಡರು ಗೊತ್ತಿಲ್ಲ ಅಂತಂದ್ರೆ ಅವ್ನು ಹೇಗೆ ಬನ್ನಿ ಅಂತ ಯಾವ ಮೂರು ರೂಪದಲ್ಲಿ ಅವರು ಸ್ವರೂಪದಲ್ಲಿ ಅಂತ ಸಹ ಸಾರ್ವಜನಿಕವಾಗಿ ಇದೊಂದು ರೀತಿ ಏನಂತಂದ್ರೆ ನಗೆಪಾಟ್ಲಿಗೆ ಈಡಾಗುವಂತ ಒಂದು ವಿಚಾರ ಅಂತ ಮೇಲ್ನೋಟ ಕಂಡು ಬರ್ತದೆ. ಅಂದ್ರೆ ಇಡೀ ಒಂದು ಕುಟುಂಬಕ್ಕೆ ಕಾನೂನಿಗೆ ಗೌರವ ಕೊಡ್ತೇವೆ, ಮಹಿಳೆಯರಿಗಾದಂತ ಅನ್ಯಾಯವನ್ನ ನಾವು ಸರಿಪಡಿಸ್ತೇವೆ ಅಂತ ಹೇಳಿಕೆ ಕೊಡೋದ್ರ ಜೊತೆಗೆ ಅವನನ್ನು ರಕ್ಷಣೆ ಮಾಡ್ತೇವೆ ಅಂತ ಅನ್ನೋ ಒಂದು ಪ್ರಯತ್ನವನ್ನ ಇಡೀ ಕುಟುಂಬ ಮಾಡ್ದಂಗೆ ಕಂಡು ಬರ್ತದೆ. ಅದರ ಮುಂದುವರೆದ ಬಾಗಿ kumaraswamy ಪ್ರತಿದಿನ ಒಂದು ಹೇಳಿಕೆ ಕೊಡೋ ಮೂಲಕ ಆ ಪೆನ್ಡ್ರೈವ್ ಹಂಚಿದಂತವ್ರು ಯಾರು, ಮಹಾನುಭಾವರು ಯಾರು, ಪಕ್ಕದಲ್ಲಿ ಕೂತಿರೋರು ಯಾರು, ಗೃಹ ಸಚಿವರು ಗೊತ್ತಿಲ್ವೇ, ಹೋಮ್ ಮಿನಿಸ್ಟರ್ ಗೊತ್ತಿಲ್ವೇ, ಸಿಎಂ ಗೊತ್ತಿಲ್ವೇ ಅಂತ ಪ್ರಶ್ನೆಯನ್ನ ಹಾಕೊಂಡು ಸಮರ್ಥನೆ ಮಾಡ್ಕೊಳ್ಳುವಂತ ಪ್ರಯತ್ನ ಮಾಡ್ತಾರೆ. ಮತ್ತು ಇಡೀ ಪ್ರಕರಣವನ್ನ ರಾಜಕೀಯಗೊಳಿಸಿ, ಅಂದ್ರೆ ಪೆನ್ಡ್ರೈವ್ ಹಂಚಿದ್ದ ಕಾರಣಕ್ಕೋಸ್ಕರ, ವಿತರಣೆ ಮಾಡಿದ ಕಾರಣಕ್ಕೋಸ್ಕರ ಈ ಪ್ರಕರಣ ಹೊರಗೆ ಬಂದಿದೆ. ಹಾಗಾಗಿ ಅಪರಾಧಿಗಳು ಸರ್ಕಾರದಲ್ಲಿ ಇರುವಂತವ್ರೆ, DK Shivakumar ಅವರೇ, ಅಥವಾ ಈ ಒಂದು ಪೆನ್ಡ್ರೈವ್ ಅನ್ನು ಹಂಚಿದವರೇ ಅಪರಾಧಿಗಳು, ಆ ಒಂದು ಕೃತ್ಯವನ್ನ ಎಸಗಿದವರು ಪ್ರಜ್ವಲ್ ರೇವಣ್ಣ ಅಲ್ಲ ಅನ್ನೋ ರೀತಿನೇ kumaraswamy ಮಾತನಾಡ್ತಿದ್ದಾರೆ. ಹಾಗಾಗಿ ಇದೊಂದು ರೀತಿ ಹಾಸ್ಯಾಸ್ಪದ ಮತ್ತು ಇಡೀ ಒಂದು ಕುಟುಂಬ, ದೇವೇಗೌಡರ ಕುಟುಂಬ ಇರ್ಬೋದು, ಮಾಜಿ ಮುಖ್ಯಮಂತ್ರಿ kumaraswamy ಇರ್ಬೋದು, ಇಂಥ ಹೇಳಿಕೆಯನ್ನ ಕೊಡೋದನ್ನು ಮೊದಲು ನಿಲ್ಲಿಸ್ಬೇಕು. ಯಾಕಂದ್ರೆ ಒಂದು ಘನತೆ ಇದೆ, ಒಂದು ನ್ಯಾಯ ವಿಧಾನ ಇದೆ, ತನಿಖಾ ವಿಧಾನಗಳಿವೆ, ಅವನ್ನೆಲ್ಲವನ್ನೂ ಸಹ kumaraswamy ಮತ್ತು ದೇವೇಗೌಡರು ಮಾತನಾಡ್ತಿದ್ದಾರೆ ಅಂತಂದ್ರೆ ಅವರು ಅವರ ಘನತೆಗೆ, ಅವರ ವ್ಯಕ್ತಿತ್ವಕ್ಕೆ ಶೋಭೆ ತರುವಂತದ್ದಲ್ಲ.
ಮೊದಲು ಆರೋಪಿಯನ್ನ ಕರೆತಂದು ತನಿಖಾ ವ್ಯಾಪ್ತಿಗೆ ಒಳಪಡಿಸಿ ನಂತರ ಕಾನೂನು ಅಂತ ಪ್ರಕ್ರಿಯೆಯನ್ನು ನಡೆಸುತ್ತೆ. ಆ ಪ್ರಕ್ರಿಯೆಯಲ್ಲಿ ಸತ್ಯಾಸತ್ಯತೆ ಹಂಚಿದವರು ಯಾರು, ಅಪರಾಧ ಕೃತ್ಯ ಎಸಗಿದವರು ಯಾರು ಅಂತ ಅನ್ನೋದು ಸಾಧ್ಯ ಮಾಡಿದ ನಂತರ ಆತನಿಗೆ ಶಿಕ್ಷೆ ಕೊಡಿಸುವಂತ ಮತ್ತು ಅದರಲ್ಲಿ ನೊಂದಂತಹ ಸಂತ್ರಸ್ತ ಮಹಿಳೆಯರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಏನೆಲ್ಲ ಮಾಡಬೇಕು ಅನ್ನೋದನ್ನು ಮಾಡಬೇಕು. ಒಂದ್ ಕಡೆ HD Revanna ಅವರು ಇಡೀ ರಾಜ್ಯಾದ್ಯಂತ ಎಲ್ಲ ದೇವಸ್ಥಾನಕ್ಕೆ ಬರಿಗಾಲ್ನಲ್ಲಿ ಪಾದಯಾತ್ರೆ ಮಾಡ್ತಿದ್ದಾರೆ, ಬರಿಗಾಲ್ನಲ್ಲಿ ಅಲೆದಾಡ್ತಿದ್ದಾರೆ. ಈ ಅವನು ಮಗ ಮಾಡಿರುವಂತ ಅಕ್ರಮ, ಅನ್ಯಾಯ, ಅನಾಚಾರಕ್ಕೆ ಈ ತಂದೆ ಜೈಲಿಗೆ ಹೋಗಿ ಇನ್ನು 4 ದಿನ ಜೈಲಿಂದ ಬಂದಂತಹ ವ್ಯಕ್ತಿ ಇಡೀ ದೇವಸ್ಥಾನಗಳು ಸುತ್ತಿದ್ರೆ ಮಾಡಿರುವಂತ ತಪ್ಪಿಗೆ ಪ್ರಾಯಶ್ಚಿತ್ತ ಆಗೋದಿಲ್ಲ. ಪ್ರಾಯಶ್ಚಿತ್ತ ಆಗ್ಬೇಕು ಅಂದ್ರೆ ಅಲ್ಲಿ ನೊಂದಿರುವಂತ ಮಹಿಳೆಯರಿಗೆ ಸಾಂತ್ವನ ಇಡ್ಬೇಕು, ಅವರ ಕುಟುಂಬಗಳಿಗೆ, ಅವರ ಕುಟುಂಬಗಳಾಗಿರುವಂತಹ ಅನ್ಯಾಯ, ಕುಟುಂಬ ಭರಿಸಿರುವಂತಹ ಅವಮಾನಗಳನ್ನ ಸುಧಾರಿಸುವಂತ ಕೆಲವನ್ನ ಮಾಡೋದು ಬದಲಾಗಿ ಇವರು ಇಡೀ ರಾಜ್ಯಾದ್ಯಂತ ದೇವಸ್ಥಾನ ಸುತ್ತಾ ಇದ್ದಾರೆ. ಮಗ ವಿದೇಶದಲ್ಲಿ ಕೂತಿದ್ದಾನೆ, ಕುಮಾರ್ ಬೆಂಗಳೂರಲ್ಲಿ ಕೂತ್ಕೊಂಡು ಪ್ರತಿದಿನ ಹೇಳಿಕೆಯನ್ನ ಕೊಡ್ತಾರೆ.
Okay,
ಇದನ್ನ ನೋಡಿದ್ರೆ ಇಡೀ ಒಂದು ಕುಟುಂಬ, ದೇವೇಗೌಡರು ಕುಟುಂಬ ಇರ್ಬೋದು ಅಥವಾ kumaraswamy ಇರ್ಬೋದು, ಇಂತಹ ಒಂದು ಕೃತ್ಯವನ್ನ ತೀವ್ರವಾಗಿ ಖಂಡಿಸಿ ಮಾಧ್ಯಮಗಳ ಮುಂದೆ ಹೇಳಿಕೆ ಕೊಡೋದನ್ನು ವಿರೋಧಿ ಮುಖ ತೋರಿಸ್ಲಿಕ್ಕೂ ಸಹ ಸಾಧ್ಯವಾದಂತ ವ್ಯಕ್ತಿಗಳು ಈ ದಿನ ಹೇಳಿಕೆಯನ್ನ ಕೊಡ್ತಿದ್ದಾರೆ. ಇದಕ್ಕೂ ಹಾಸ್ಯಾಸ್ಪದ ಮತ್ತು ಕಾನೂನಿಗೆ ಮಾಡ್ತಿರುವಂತ ಎಲ್ಲರ ಅವಮಾನ, ಇಡೀ ಮಹಿಳಾ ಕುಲಕ್ಕೆ, ಇಡೀ ಕುಟುಂಬದಿಂದ ಆಗ್ತಂತ ಅವಮಾನ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. Hemanth, Hemakumar.
yes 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 okay, thank you Rajappa ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.